ನಾನು ಬೇಡ ಅಂತ ಹೇಳಿದೆ ನಾನು ಅವಳಿಗೆ, ಅಮ್ಮ ಇಲ್ಲ ನಾನು ಕೊಹ್ಲಿ ನೋಡ್ಬೇಕು ಬಾಮ್ಮ, ಐದೇ ನಿಮಿಷ ಬಾಮ್ಮ ಅಂತ ಹೇಳಿ. ಡೆತ್ ಆಗಿರೋದು ಜ್ಞಾನ ಬೇಡವಾ? ಗೇಟ್ ನಂಬರ್ ಆರ್ ಹತ್ತಿರ ಆರು ಜನ ಬಿದ್ದೋಗಿದ್ದಾರೆ, ಯಾರು ಎತ್ಕೊಂಡು ಹೋಗಕ್ ಆಗ್ತಾ ಇಲ್ಲ. ಪೇ ಟಿ ಎಂ ಮಾಡ್ತೀನಣ್ಣ, ನಾನು ಕೊಟ್ಬಿಡ್ತೀನಣ್ಣ ಅಂತ ಹೇಳಿದ್ರು. ನಾನು ಕೊಡ್ತೀನಿ, ನನ್ಗೆ ಓಲೆ ಬೇಕಣ್ಣ, ನೆನಪಣ್ಣ ಅದು. ಐದು ಜನ ಸತ್ತ ಮೇಲೆ RCB ಅವರು ನಾಲ್ಕು ನಲವತ್ತೈದಕ್ಕೆ ಬರ್ತಾರೆ. ಆರಂಭ ಆಗಿರಲ್ಲ ಇನ್ನ, ಆಗಲೇ ಕಾಲು ತುಳಿತ ಆಗ್ತೈತಲ್ಲಿ. ಫಸ್ಟ್ ಬಲಿ ಎಂಜಿನಿಯರ್, ಸಾವಾಗೋದು ಎಂಜಿನಿಯರ್. ನೋವಿನಿಂದ ಹೇಳ್ತಾ ಇದ್ದೀನಿ, ವಿಧಾನಸೌಧ ಕಾರ್ಯಕ್ರಮ ಇನ್ನೂ ಆರಂಭ ಆಗಲೇ ಇಲ್ಲ, ಆರಂಭ ಆಗಿರಲ್ಲ ಇನ್ನ, ಆಗಲೇ ಕಾಲು ತುಳಿತ ಆಗ್ತೈತಲ್ಲಿ. ಮೊದಲ ಸಾವು, ಫಸ್ಟ್ ಡೆತ್. ಮೂರು ಗಂಟೆ ಮೂವತ್ತ ನಾಲ್ಕು ನಿಮಿಷಕ್ಕೆ ಫಸ್ಟ್ ಡೆತ್. ಬಿಡದಿಯ ಟೊಯೋಟಾ ಕೈರ್ಲೆಸ್ ಕಂಪನಿಯ ಉದ್ಯೋಗಿ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷದ ಪ್ರಜ್ವಲ್ ಎಂಬ ಎಂಜಿನಿಯರ್ ಮೊದಲ ಬಲಿ. ಫಸ್ಟ್ ಬಲಿ ಎಂಜಿನಿಯರ್, ಸಾವಾಗೋದು ಎಂಜಿನಿಯರ್, ಸತ್ತೋಗ್ಬಿಡ್ತಾನೆ. ಇನ್ನು ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಹಾಗೇ ಇರಲ್ಲ. ನಮ್ಮ ಸರ್ಕ ನಾವು Karnataka I T B T, ನಾವು ದೇಶಕ್ಕೆ ಮಾಡಲು, ಮೊನ್ನೆ ನಾವು ಹೇಳಿದ್ರಿ ಪ್ರಪಂಚಕ್ಕೆ we are number one ಕಡೆ ದಾಪುಗಾಲ ಆಗ್ತಾ ಇದ್ದೀರಿ ಅಂತ ಮೆಟ್ರೋ ವಿಚಾರವಾಗಿ ಸಂಬಂಧವಾಗಿ ಮುಖ್ಯಮಂತ್ರಿಗಳು, ಪ್ರೈಮ್ ಮಿನಿಸ್ಟರ್ ಹೇಳಿದ್ರು. ಸಾವಾಯ್ತು ಡಯಾಸ್ ಹತ್ತಕ್ಕೆ ಮುಂಚೆನೆ ಮುಖ್ಯಮಂತ್ರಿಗಳಿಗೆ. ನನ್ಗನ್ಸ್ತೈತೆ ಅಲ್ಲೊಂದು ನಮ್ಮ ಪೊಲೀಸರು ಇಲ್ಲೇ ಅವ್ರೆ, ಎಷ್ಟು ವಾಕಿ ಟಾಕಿ ಇತ್ತು ಕೇಳಿ, ಲೆಕ್ಕ ತಗೊಳ್ಳಿ, ಎಷ್ಟು ವಾಕಿ ಟಾಕಿ ಇತ್ತು? ಒಂದ್ ಸರ್ಕ್ಯುಲೇಷನ್ ಆದ್ರೆ ಎಲ್ಲ ವಾಕಿ ಟಾಕಿಗೆ ಬರಲ್ವಾ? ಡೆತ್ ಆಗಿರೋದು ಜ್ಞಾನ ಬೇಡವಾ? ಎಲ್ಲರ ಹತ್ರನೂ ಇತ್ತು, ಹೋಮ್ ಮಿನಿಸ್ಟ್ರು ಎಲ್ಲ ಎಲ್ಲರ ಹತ್ರನೂ ಇತ್ತು ವಾಕಿ ಟಾಕಿ. ಹೋಮ್ ಮಿನಿಸ್ಟರ್ ಅಲ್ಲ, ಸಾರಿ, ನಿಮ್ಮ ಸ್ಟಾಫ್ ಹತ್ರ ಒಬ್ರು ಹೇಳಿಲ್ಲಲ್ಲ, ಸತ್ತೋದ. ಮೊದಲ ಬಲಿ ಆಗೋಯ್ತು. ಮಧ್ಯಾಹ್ನ ಮೂರು ಮೂವತ್ನಾಲ್ಕಕ್ಕೆ, ಮೂರು ಐವತ್ತೈದಕ್ಕೆ, ಮೂರು ಐವತ್ತೈದು ಅಷ್ಟೊತ್ತಿಗೆ ಇನ್ನಷ್ಟು ದೊಡ್ಡ ಗಲಾಟೆ ಆಗೋಯ್ತು. ಎಲ್ಲ ಗೇಟ್ಗಳು ಸುಮಾರು ಹದಿನೆಂಟು, ಆ ವಾಕಿ ಟಾಕಿಯಲ್ಲಿ ಬಂದಿರೋ, ನಾನು ಕಾಪಿನ ಹೇಳ್ತಾ ಇದ್ದೀನಿ, ವಾಕಿ ಟಾಕಿಯಲ್ಲಿ ಬಂದಿರೋ ಕಾಪಿ ಅವ ಪೊಲೀಸವ್ರು ಹೇಳ್ತಾ ಇರೋದು. ಅಲ್ಲಿ ಹದಿನ ಹದಿನೆಂಟರಿಂದ ಹತ್ತು ಜನ ಉಸಿರು ನಿಲ್ಲೋಗೋ ಸ್ಥಿತಿಯಲ್ಲಿದೆ, ಅವ್ರನ್ನ ಕಾಪಾಡಬೇಕು ಅಂತ ವಾಕಿ ಟಾಕಿಯಲ್ಲಿ ಮೆಸೇಜ್ ಬರ್ತದೆ. ಅಷ್ಟೊತ್ತಿಗಾಗಲೇ ನಾಲ್ಕು ಅದು ಹನ್ನೊಂದಕ್ಕೆ ವಿಧಾನಸೌಧದ ವೇದಿಕೆ ಬಳಿ ಸಿ ಎಂ ಆಗನ ಆಗುತ್ತೆ. ನಾಲ್ಕು ಗಂಟೆ ಹನ್ನೊಂದು ನಿಮಿಷಕ್ಕೆ ತಾವು ವೇದಿಕೆ ಮೇಲೆ ಬರ್ತೀರ. ಹನ್ನೊಂದು ನಿಮಿಷಕ್ಕೆ ತಾವು ಬಂದ ಮೇಲೆ ಬಂದು ವೇದಿಕೆ ಹತ್ತುತ್ತೀರ. ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾ ಕೆ ಆರ್ ಪೇಟೆ ತಾಲೂಕು ರಾಮಸಮುದ್ರದ ಸಿವಿಲ್ ಇಂಜಿನಿಯರ್, ಫಸ್ಟ್ ಸತ್ತಿದ್ದು ಇಂಜಿನಿಯರು. ಎರಡನೇ ಬಲಿ ಇಪ್ಪತ್ತೈದು ವರ್ಷದ ಪೂರ್ಣಚಂದ್ರ ಕಾಲ್ ತುಳಿತಕ್ಕೆ ಸಿಕ್ಕಿ ಸತ್ತೋಗ್ತಾನೆ. ಇಬ್ರು ಇಂಜಿನಿಯರ್ಸ್.
ನಾಲ್ಕು ಮೂವತ್ತಾರಕ್ಕೆ ಗೇಟ್ ನಂಬರ್ ಆರ್ ಹತ್ತಿರ ಆರು ಜನ ಬಿದ್ದೋಗಿದ್ದಾರೆ, ಯಾರು ಎತ್ಕೊಂಡು ಹೋಗಕ್ ಆಗ್ತಾ ಇಲ್ಲ ಅಂತೇಳಿ ವಾಕಿ ಟಾಕಿಯಲ್ಲಿ ಮೆಸೇಜ್ ಬರ್ತದೆ. ವಾಕಿ ಟಾಕಿಯಲ್ಲಿ ರೆಸ್ಪಾಂಡ್ ಇಲ್ಲ, ಯಾರು ಎತ್ಕೊಂಡು ಹೋಗೋಕ್ಕೂ ಯಾರು ಗತಿ ಇಲ್ಲ. ಸಂಜೆ ನಾಲ್ಕು ಇಪ್ಪತ್ತೈದಕ್ಕೆ ಮೂರನೇ ಬಲಿ, ಥರ್ಡ್, ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ನಾಗಸಂದ್ರ ಗ್ರಾಮದ ಹತ್ತೊಂಬತ್ತು ವರ್ಷದ ಮನೋಜ್ ಕುಮಾರ್, ಈತ ಪ್ರೆಸಿಡೆನ್ಸಿ ಕಾಲೇಜಿನ ವಿದ್ಯಾರ್ಥಿ, ಕಾಲೇಜ್ ವಿದ್ಯಾರ್ಥಿ ಅವನು ಅವನು ಸತ್ತೋಗ್ತಾರೆ. ಸಂಜೆ ನಾಲ್ಕು ಮೂವತ್ತೆಂಟಕ್ಕೆ ನಾಲ್ಕನೇ ಬಲಿ, ಕುಮಾರಿ ದಿವ್ಯಶ್ರೀ, ವಯಸ್ಸೆಷ್ಟು ಗೊತ್ತಾ? ಹದಿಮೂರು ವರ್ಷ. ದಿವ್ಯಾಂಶಿ, ಸಾರಿ ಕರೆಕ್ಟ್ ಕರೆಕ್ಟ್ ದಿವ್ಯಾಂಶಿ, ಜಸ್ಟ್ ಹದಿಮೂರು ವರ್ಷ ಸ್ಟೂಡೆಂಟ್ ಅವಳು. ಕನಸು ಕಂಡ್ಕೊಂಡಿದ್ಲು, ನಾನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಸೈನ್ಸಿಸ್ಟ್ ಆಗಬೇಕು, ಕನಸು ಕಂಡಂತ ಹುಡುಗಿ. ನಾನು ಅವ್ರ ಅಮ್ಮನ ಹತ್ರ ಮಾತಾಡಿದ್ದೀನಿ. ನಾನು ನಾನು ಬೇಡ ಅಂತ ಹೇಳಿದೆ ನಾನು ಅವಳಿಗೆ, ಅಮ್ಮ ಇಲ್ಲ ನಾನು ಕೊಹ್ಲಿ ನೋಡ್ಬೇಕು ಬಾಮ್ಮ, ಐದೇ ನಿಮಿಷ ಬಾಮ್ಮ ಅಂತ ಹೇಳಿ ಕರ್ಕೊಂಬಂದ್ಲು. ನಾನು ಸತ್ತಾಗ ಬೋರಿಂಗ್ ಆಸ್ಪತ್ರೆ ಹತ್ರ ಹೋಗಿದ್ದೆ, ಅಳ್ತಾ ಕೂತಿದ್ಲು. ನಾನು ಹೇಳ್ದೆ, ಸರ್ ಬೇಡ ಮಗಳೇ ಬೇಡ ಅಂತ. ಒಂದು ತಾವು ಗಮನಿಸ್ಬೇಕು ಮುಖ್ಯಮಂತ್ರಿಗಳೇ, ಪಾಪ ಹದಿಮೂರು ವರ್ಷ ಎಷ್ಟು ನೀವು ಕರುಣೆ ಇಲ್ದ ಕೆಲಸವನ್ನ ಅವತ್ತಾಗಿದೆ ಅಂತ ಹೇಳಿದ್ರೆ, ನಾನು ಇದ್ದೆ ಅಲ್ಲಿ ಪೋಸ್ಟ್ ಮಾರ್ಟಮ್ಗೆ ಆ ಮಗುಗೆ ನಾನೇ ಹೇಳ್ದೆ ಬೇಗ ಕಳಿಸ್ಬರು, ಜಾಸ್ತಿ ಹೇಳ್ತಾ ಇದ್ದಾರೆ ಅಂತ. ಪೋಸ್ಟ್ ಮಾರ್ಟಮ್ ಮಾಡಿ ಆಚೆ ಬರ್ತೈತೆ. ಅವ್ರಮ್ಮ ಹೇಳಿದ್ಲು, ಈ ಮಗು ಆ ಓಲೆನ ಭಾಳ ಇಷ್ಟಪಡ್ತಾ ಇದ್ಲಂತೆ. ಯಾವಾಗೂ ನಾನು ಹೇಳ್ತಾ ಇದ್ದೆ ಬೇರೆ ಓಲೆ ಹಾಕೋ, ಇಲ್ಲ ನಂಗೆ ಇದೇ ಇಷ್ಟ, ಇದೇ ಓಲೆ ಅಂತ. ಆ ಓಲೆ ಇಲ್ಲ. ಆ ಅಮ್ಮ ನಾನು ಕೇಳಿದ್ದಿಷ್ಟೇ, ಸುರೇಶ್ ಕುಮಾರ್ ಇಲ್ಲ, ಕದ್ದು ಬಿಟ್ಟಿದ್ರು. ಕೇಸ್ ಎಫ್ ಐ ಆರ್ ಆಗಿದೆ ಈಗ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಇದೆ, ಇನ್ನೂ ಸಿಕ್ಕಿಲ್ಲ, ಓಲೆ ಸಿಕ್ಕಿಲ್ಲ. ಪೋಸ್ಟ್ ಮಾರ್ಟಮಲ್ಲಿ ಯಾರು ಇರ್ತಾರೆ? ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಯಾರು ಇರ್ತಾರೆ? ಎಲ್ಲ ಇರೋರು ನಮ್ಮವರೇ, ಡಾಕ್ಟ್ರುಗಳು ಅಲ್ಲಿರೋ ಮೂರ್ನಾಲ್ಕು ಜನ, ಓಲೇನೇ ಇಲ್ಲ. ಪುಣ್ಯ ಕಿವಿ ಬಿಟ್ಟಿದ್ದಾರೆ ಪುಣ್ಯಕ್ಕೆ. ನಾ ಆ ಅಮ್ಮ ಹೇಳಿದ್ ನನಗೆ, ನಾನು ದುಡ್ಡು ಕೊಟ್ಬಿಡ್ತೀನಿ, ಆ ಓಲೆ ಎಷ್ಟು ಕಾಸ್ಟ್ ಇದೆಯೋ I will give pay only, ನಾನೇ ಕೊಡ್ತೀನಣ್ಣ, ನೀವು ಇದರ ಮಾಡ್ತೀನಿ, ನಾನು ಪೇ ಟಿ ಎಮ್ ಮಾಡ್ತೀನಣ್ಣ, ನಾನು ಕೊಟ್ಬಿಡ್ತೀನಣ್ಣ ಅಂತ ಹೇಳಿದ್ಲು. ನಾನು ಕೊಡ್ತೀನಿ, ನನಗೆ ಓಲೆ ಬೇಕಣ್ಣ, ನೆನಪಣ್ಣ ಅದು ಅಂತಂದ್ಲು. ಎಷ್ಟು ಅಮಾಯಕರಾಗಿ ನಡ್ಕೊಂಡಿದ್ದೀರ, ಇದು ನ್ಯಾಯ. ಇದನ್ನು ನಾನು ಕೇಳ್ತಾ ಇದ್ದೀನಿ ಇವತ್ತು. ಇದುವರೆಗೂ ನಿಮ್ಮ ಕೈಲಿ ಹುಡ್ಕೊಡಕ್ಕಾಗಿಲ್ಲ.
ಇದುವರೆಗೂ ಹುಡ್ಕೊಡಾಗ್ಲೇ ಇಲ್ಲ. ತಪ್ಪಲ್ವಾ ಪರಮೇಶ್ವರ್ ಅವರೇ? ಎಣ ಮಾಡಿದ್ರಿ ಅವ್ರನ್ನ. ಆ ಓಲೆನ ಕೊಡ್ಸೋಣ ಅಂದ್ರೆ ಓಲೆನೂ ಕೊಡ್ಸೋಕ್ಕಾಗ್ಲಿಲ್ಲ ನಮ್ಮ ಕೈಲಿ. ಇದಾದ್ಮೇಲೆ ಸಂಜೆ ನಾಲ್ಕು ನಲವತ್ತೊಂದಾಯ್ತು. ಚಾರ್ಟೆಡ್ ಅಕೌಂಟೆಂಟು, ಉತ್ತರ ಕರ್ನಾ ಉತ್ತರ ಕನ್ನಡದವರು, ಸಿದ್ದಾಪುರ ತಾಲೂಕು, ರವೀಂದ್ರನಾ ವಾಸ ರವೀಂದ್ರನಾಥ್, ಶ್ರೀಮತಿ ಅಕ್ಷತಾ ಅಕ್ಷತಾ ಪೈ, ಇಪ್ಪತ್ತೇಳು ವರ್ಷ, ಐದನೇ ಸಾವು, ಇಪ್ಪತ್ತು ಇದು ಆಯಿತು. ಸಂಜೆ ನಾಲ್ಕು ನಲವತ್ತೈದಕ್ಕೆ ಇಷ್ಟೆಲ್ಲ ಇಷ್ಟು ಸತ್ತೋಯ್ತು. ಅಷ್ಟೊತ್ತಿಗೆ ಸಂಜೆ ಐದು ಐದು ಸ ಜನ ಸತ್ತ ಮೇಲೆ ಈ RCB ಅವರು ವಿಧಾನಸೌಧ ಬಳಿ ಬರ್ತಾರೆ. ಐದು ಜನ ಸತ್ತ ಮೇಲೆ, ನಾನು ಟೈಮಿಂಗ್ಸು ಎಲ್ಲ ಹೇಳಿದ್ದೀನಿ ಕ್ಲಿಯರ್ ಆಗಿ. ಐದು ಜನ ಸತ್ತ ಮೇಲೆ RCB ಅವರು ನಾಲ್ಕು ನಲವತ್ತೈದಕ್ಕೆ ಬರ್ತಾರೆ.